ಇದು.
ಚಿಲ್ಡ್ರನ್ಸ್ ಡೇಗೆ ಗಿಫ್ಟ್ ಕೊಟ್ಟಿದ್ದಾರಾ? ಯಾರು? ಬಾಯ್ ಮಾಡದೆ, ಬಾಯ್.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ.
ಇವತ್ತು ಮಾರ್ನಿಂಗಿಂದನೇ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಶ್ ಅಪ್ ಆಗಿ ಒಂದು ಲೋಟ ಬಿಸಿನೀರು ಕುಡಿದು ತಿಂಡಿ ಸ್ಟಾರ್ಟ್ ಮಾಡಿದೆ.
ಇವತ್ತು ಬೆಳಗ್ಗೆ ನಾನು ಅವಲಕ್ಕಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇವತ್ತು ಚಿಲ್ಡ್ರನ್ಸ್ ಡೇ ಇದೆ. ಇಬ್ಬರಿಗೂ ರೆಡಿ ಮಾಡಬೇಕು ಎಬ್ಬಿಸಿ. ಅದಕ್ಕೆ ಬೇಗ ಅವಲಕ್ಕಿ ಮಾಡ್ಬೋದು ಅಂತ ಹೇಳಿ ಇವತ್ತು ತಿಂಡಿ ಮಾಡ್ತಾಯಿದ್ದೀನಿ. ನನ್ನ ಮಗಳು ನಿನ್ನೆ ಹೋಮ್ವರ್ಕ್ ಬರದೇ ಇರಲಿಲ್ಲ, ಅದಕ್ಕೆ ಇವಾಗ ಬೆಳಗ್ಗೆ ಬರೆಸ್ತಾ ಇದ್ದೆ.
ಬೇಗ ಹೋತು, ನೀನು ಲೇಟ್ ಹೋತು. ಇನ್ನೊಂದ್ಸಲ ಆಯ್ತು.
ಅಂತೂ ಈ ಥರ ಹೊಸ ಡ್ರೆಸ್ ಹಾಕ್ಕೊಂಡು ರೆಡಿ ಆಗೋದು ಅಂದರೆ ತುಂಬ ಇಷ್ಟ. ಸ್ಕೂಲಲ್ಲಿ ಏನಾದರೂ ಕಲರ್ಸ್ ಡೇ ಯಾವ್ದಾದ್ರು ಸೆಲೆಬ್ರೇಷನ್ ಇದೆ ಅಂತ ಟೀಚರ್ ಹೇಳಿದ್ರೆ ಸಾಕು, ನಾಳೆವರೆಗೂ ಹೇಳ್ತಾನೆ ಇರ್ತಾರೆ ಯಾವ ಡ್ರೆಸ್ ಹಾಕ್ತಿ ಏನು ಅಂತ. ಹೆಣ್ಮಕ್ಳೇ ಆಗಲ್ವಾ, ಮೇಕಪ್ಪು ಡ್ರೆಸ್ ಆಗೋದು ಅಂದರೆ ತುಂಬ ಇಷ್ಟ ಚಿಕ್ಕದ್ರಿಂದ.
ಪದೇ ಪದೇ ಹಾಳಾಗತ್ತೆ. ಶೇಂಗಾ ಅದ್ರ ಜೊತೆ ತಿನ್ನಿ.
ಮಕ್ಕಳಿಗೂ ರೆಡಿ ಮಾಡಿ ಅವರಿಗೆ ತಿಂಡಿ ತಿನ್ನಿಸ್ತಾ ಇದ್ದೀನಿ. ಅವ್ರನ್ನ ಕಳಿಸ್ಬೇಕು. ಮಧ್ಯಾಹ್ನ ಬೇರೆ ಅಲಂಕಾರ ಪ್ಲಾಜಾ ಹೋಗಬೇಕು, ಅದಕ್ಕೆ ಸ್ವಲ್ಪ ಬೇಗ ಏನಾದರೂ ಮಾಡಿ ಹೋಗೋಣ ಅಂತ ರೈಸ್ ಇಟ್ಟಿದ್ದೆ. ಅಂದರೆ ಎಗ್ ರೈಸ್ ಆದರೆ ಬೇಗ ಮಾಡ್ಬೋದು ಅಂತ ಹೇಳಿ ಮಾಡ್ತಾಯಿದ್ದೀನಿ. 12 ಗಂಟೆ ಆಗೇ ಹೋಯಿತು ಕೆಲಸ ಎಲ್ಲ ಮಾಡ್ಕೊಳ್ಳೋಷ್ಟರಲ್ಲಿ. ನನ್ನ ಮಗಳು ಬಂದಳು.
ಚಿಲ್ಡ್ರನ್ಸ್ ಡೇಗೆ ಗಿಫ್ಟ್ ಕೊಟ್ಟಿದ್ದಾರಾ? ಯಾರು? ಟೀಚರು. ಅದರೊಳಗೆ ಏನಿದೆ? ಹಾಂ, ತೋರಿಸು, ಅದರೊಳಗೆ ಏನಿದೆ ತೋರಿಸು. ಹಾಂ, ಕೇಕ್. ಏನದಕ್ಕೆ ಏನು ಮಾಡೋದದು? ಏನಂತೆ ತೋರ್ಸು. ಇದೇನು ಕೊಟ್ಟಿರೋದು ಅಷ್ಟೇ? ಇದಕ್ಕೆ ಇದೇನು ಕೊಟ್ಟಿರೋದು? ಏನಕ್ಕಕ್ಕೆ? ಕಾಯಿನ್ ಹಾಕಕ್ಕೆ. ಓ, ದುಡ್ಡೆಲ್ಲ ಹಾಕ್ತೀಯಾ? ಯಾರ ಹತ್ರ ಇಸ್ಕೊಂತೀಯಾ ದುಡ್ಡು? ಹಾಂ, ಹಾಕೋ, ತಗೋ.
ಇನ್ನೊಂದು ದುಡ್ಡು ಬೇಕು ಮಮ್ಮಿ.
ಹಾಂ, ಸಾಕು, ಇವತ್ತಿಗೆ ಸಾಕಿಷ್ಟೇ.
ಇನ್ನೊಂದು ದುಡ್ಡು ಬೇಕು.
ನನ್ನ ಮಕ್ಳಿಗೆ ಬಟ್ಟೆ ತೊಗೊಂಡು ಬೇಗ ಬರೋಣ ಅಂದರೆ ಮಧ್ಯಾಹ್ನದಿಂದನೇ ಮಳೆ ಸ್ಟಾರ್ಟ್ ಆಗಿತ್ತು. ಬೇಗ ಮಳೆ ನಿಂತ ಮೇಲೆ ಹೋಗೋಣ ಅಂದ್ಕೊಂಡು ಎಗ್ ರೈಸ್ ಮಾಡ್ತಾಯಿದ್ದೆ. ಊರಿಗೆ ಹೋಗೋದು ಅಂತ ಏನೂ ಕೊತ್ತಂಬರಿ ಸೊಪ್ಪು ಏನೂ ತೊಗೊಂಡಿಲ್ಲ. ಹಾಗೆ ಈರುಳ್ಳಿ ಎಣ್ಣೆಲಿ ಫ್ರೈ ಮಾಡಿಕೊಂಡು ಖಾರ, ಅರಿಶಿನ, ಉಪ್ಪು ಹಾಕಿ ಮೊಟ್ಟೆ ಒಡೆದುಬಿಟ್ಟು ಹಾಗೆ ರೈಸ್ ಹಾಕಿ ಕಲಸಿದೆ. ಕೊತ್ತಂಬರಿ ಸೊಪ್ಪು ಇರಲಿಲ್ಲ, ಎಲ್ಲ ತರಕಾರಿ ಖಾಲಿ ಆಗಲಿ, ಇನ್ನೇನು ಇನ್ನು 5 ಡೇಸ್ ಮತ್ತೆ ಬರಲ್ಲ ಅಂತ ಹೇಳಿ ಅಷ್ಟೇ ಎಷ್ಟಿದೆ ಏನಿದೆ ಅಷ್ಟರಲ್ಲೇ ಮಾಡ್ತಾಯಿದ್ದೆ.
ನನಗೆ ಹಾಯ್ ಫ್ರೆಂಡ್ಸು ಹೇಳಿ ಗೊತ್ತಿಲ್ಲ.
ಆಯಿತು ಎಗ್ ರೈಸು. ಇದೇ ಈ ಥರ ಎಲ್ಲಿಗಾರು ಹೋಗಬೇಕು ಅಂದಾಗ ಅನ್ನ ಸಾಂಬಾರು ಮಾಡೋಕ್ಕಿಂತ ಈಸಿಯಾಗಿ ಮಾಡ್ಕೋಬೋದು ನೋಡಿ, ಅದಕ್ಕೆ ಮಾಡಿದೆ. ನನ್ನ ಮಗಳೂ ಬಂದಳು. ಅವ್ರ ಸ್ಕೂಲಲ್ಲಿ ಎಲ್ಲರಿಗೂ ಅದೇ ಚಿಲ್ಡ್ರನ್ಸ್ ಡೇಗೆ ಪ್ರತಿ ವರ್ಷ ಮನಿ ಸೇವಿಂಗ್ ಬಾಕ್ಸ್ ಕೊಡ್ತಾರೆ.
ತಗೋ. ಏಯ್, ನಿನಗೆ ಅವಾಗ ಕೊಟ್ಟಿರ್ಲ, ಹಾಕಮ್ಮ.
ಒನ್.
ಎಗ್ ರೈಸ್ ಮಾಡಿದ್ನಲ್ಲ, ಎಲ್ಲರದು ಊಟ ಆಯಿತು. ಮಕ್ಕಳಿಗೂ ಊಟ ಮಾಡಿಸಿದೆ. ಇನ್ನು ಚಿಕ್ಕವಳು ಮಲ್ಕೊಂಡಿದ್ಲು, ಅದಕ್ಕೆ ಇವಳನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇದು ಅಲಂಕಾರ ಪ್ಲಾಜಾ, ಅದು ಮೆಜೆಸ್ಟಿಕ್ ಹತ್ರ ಇರೋದು. ಅಲ್ಲಿ 10 ವರ್ಷದ ಹಿಂದೆ ನಾನು ಹೋಗಿದ್ದೆ ಇಲ್ಲಿಗೆ, ಇವಾಗ ಹೋಗ್ತಾ ಇದ್ದೀನಿ. ಒಂದೇ ಕಡೆ ಎಲ್ಲ ಅಂಗಡಿಗಳು ಇರೋದ್ರಿಂದ ಸೆಲೆಕ್ಷನ್ ಬೇಗ ಮಾಡ್ಬೋದು. ಅಂದರೆ ನನ್ನ ಮಗಳಿಗೆ ಬಟ್ಟೆ ತೊಗೊಳ್ಳೋಣ ಅಂತ ಒಂದು 3-4 ಹಾಕ್ಬಿಟ್ಟು ನೋಡ್ತಾ ಇದ್ದೆ. 4-5 ಫ್ರಾಕು ಮತ್ತು ಲೆಹೆಂಗಾ ಈ ಥರ ಎಲ್ಲ ಹಾಕಿ ನೋಡಿದೆ. ಆಮೇಲೆ ಒಂದು ಸೆಲೆಕ್ಟ್ ಮಾಡಿಕೊಂಡೆ. ಇನ್ನು ಚಿಕ್ಕವಳಿಗೂ ಅವಳ ಥರನೇ ಒಂದು ಕಲರ್ ಚೇಂಜು ತೊಗೊಳ್ಳೋಣ ಅಂತ ಅಂದ್ಕೊಂಡೆ, ಆದರೆ ಅವಳ ಸೈಜ್ ಇರಲಿಲ್ಲ. ಅದಕ್ಕೆ ಅವಳಿಗೆ ಬೇರೆ ಇದರಲ್ಲಿ ಬೇರೆ ಅಂಗಡೀಲಿ ಒಂದು ಲೆಹೆಂಗಾ ಅದನ್ನ ತೊಗೊಂಡೆ. 5:30ಗೆ ಹೋಗಿದ್ವಿ ಅನಿಸುತ್ತೆ, 7:45 8 ಗಂಟೆನೇ ಆಯಿತು. ಅದು ಸೆಲೆಕ್ಟ್ ಬೇಗ ಮಾಡೋದಕ್ಕೆ ಆಗೋದಿಲ್ಲ. ಎಲ್ಲ ಡಿಸ್ಪ್ಲೇ ನೋಡ್ದಂಗೂ ಅದು ಅದು ತೊಗೊಳ್ಳೋಣ ಇದು ತೊಗೊಳ್ಳೋಣ ಅಂತ ತುಂಬ ನೋಡಿ ನೋಡಿ ಆಮೇಲೆ ಎಲ್ಲ ಸೆಲೆಕ್ಟ್ ಮಾಡಿಕೊಂಡು ಇನ್ನೇನು ಹೊರಡೋಣ ಅಂತ ಆಟೋ ಬುಕ್ ಮಾಡ್ತಾಯಿದ್ದೆ. ಪೀಕ್ ಅವರಲ್ಲಿ ಸ್ವಲ್ಪ ಜಾಸ್ತಿ ಇರುತ್ತೆ ಆಟೋ ರೇಟು. ಅಂತೂ ಬಂದ್ವಿ ಮನೆಗೆ. ನಮ್ಮ ಅಕ್ಕರು ಹೊಸ ಕಾರ್ ತೊಗೊಬರೋಕ್ಕೆ ಅಂತ ಹೋಗಿದ್ರು ಅಂತ ಹೇಳಿದ್ನಲ್ಲ, ಎಲ್ಲರೂ ತೊಗೊಂಡು ಇಲ್ಲಿಂದನೇ ಅವರು ಇವತ್ತು ಊರಿಗೆ ಹೋಗ್ತಾ ಇದ್ದಾರೆ. ನಾವು ನಾಳೆ ಹೋಗ್ತೀವಿ. ಅಂದರೆ ನಮ್ಮ ರಿಲೇಟಿವ್ ಒಂದು ಮದುವೆ ಇದೆ ಅಂತ ಹೇಳಿದ್ನಲ್ಲ, ಸೊ ಅದಕ್ಕೆ ಅವರು ಎಲ್ಲರೂ ಇಲ್ಲಿಗೆ ಬಂದಿದ್ದರು. ಎಲ್ಲ ಹೊರಡ್ತಾ ಇದ್ದಾರೆ ಇವಾಗ ಊರಿಗೆ.
ಏ ಕೊಡವ ಅಲ್ಲಿ.
ಇದೇ ನೋಡಿ ಸ್ವಿಫ್ಟ್ ಕಾರು. ನಾನು ನನ್ನ ಮಗಳು ಶಾಪಿಂಗ್ ಹೋಗಿದ್ನಲ್ಲ, ಅದಕ್ಕೆ ಹೋಗೋಕ್ಕಾಗಿಲ್ಲ ಶೋರೂಮ್ಗೆ. ನಮ್ಮ ಇವರು ಸಣ್ಣ ಮಗಳು ಮತ್ತು ನಮ್ಮ ಮನೆಯವರು ಹೋಗಿದ್ದರು. ಅದೇ ಹೋಗುವಾಗಾರು ನೋಡೋಣ ಕಾರು ಅಂತ ನಾನು ಕೆಳಗೆ ಬಂದೆ. ವರ್ಣಿತಾ ವರ್ಣಿತಾ ಅಂತಾಳೆ ಇಲ್ಲೋಡು.
ಮತ್ತು ಅನಿತಾ ಎಲ್ಲಿ?
ಹಾಂ, ಹತ್ತಿ ನೀನು ಹತ್ತಿ.
ಹ್ಮ್.
ಅಲ್ಲೇ ಇದ್ದಾಳೆ ಮಾ, ಅದೇ ಇಲ್ಲ ಒಳ ಹೋದ್ಲೆ ಅವಳು. ಬಾಯ್ ಮಾಡದೆ, ಬಾಯ್. ಹ್ಞೂ
ನಾನು ಸಿಪ್ಪರು.
ಹ್ಞೂ
ರಾತ್ರಿ ಸೊಪ್ಪು ಸಾಂಬಾರು ಮತ್ತು ರೈಸು ಮಾಡಿದ್ದೆ, ನನಗೂ ಸುಸ್ತಾಗಿತ್ತು.
ಹಾಯ್ ಫ್ರೆಂಡ್ಸ್, ಶಾಪಿಂಗ್ ಹೋಗಿದ್ದೆ ಅಂತ ಹೇಳ್ದಲ್ಲ, ಏನೆಲ್ಲ ತೊಗೊಂಡೆ ಅಂತ ನಾನು ತೋರಿಸ್ಬಿಟ್ಟು ಈ ಬ್ಲಾಗ್ನ ಎಂಡ್ ಮಾಡ್ತೀನಿ. ಇದು ನನ್ನ ದೊಡ್ಡ ಮಗಳಿಗೆ ಅಂತ ತೊಗೊಂಡಿರೋದು. ಬಟ್ಟ.
With dedicated speeds for superior multi-device connectivity.
ನನಗೆ ತುಂಬ ಇಷ್ಟ ಆಯಿತು ಇದೊಂದು ಡ್ರೆಸ್ಸು. ನಾ ತಗೊಳ್ಬೇಕು, ನಾ ತಗೊಳ್ಳೋ ಪ್ಲ್ಯಾನ್ ಇರಲಿಲ್ಲ. ಈ ಡ್ರೆಸ್ ನನಗೆ ತುಂಬಾ ಇಷ್ಟ ಆಯಿತು, ಅದಕ್ಕೆ ತಗೊಂಡೆ. ಈ ಕಲ್ಲರು ನನ್ನ ಹತ್ರ ಇರಲಿಲ್ಲ. ಇದು ಕಾಂಬಿನೇಷನು ನಂಗೆ ತುಂಬಾ ಇಷ್ಟ ಆಯಿತು. ಇದು ಚೆನ್ನಾಗಿದೆ ಇದು ದುಪ್ಪಟ್ಟನು. ಆಮೇಲೆ ಇದು ನನ್ನ ಮಕ್ಕಳಿಗೆ ಬೆಲ್ಟ್ ಇರಲಿಲ್ಲ, ತಗೊಂಡೆ. ಇದೊಂದು ನನಗೆ ಹೀಗೆ ಬರುತ್ತೆ. ಇದೊಂದು ಜೊತೆ ಸ್ಲಿಪ್ಪರ್ ತಗೊಂಡೆ, ಈ ಡ್ರೆಸ್ಸಿಗೆ ಮ್ಯಾಚ್ ಆಗುತ್ತೆ ಅಂತ. ಆಮೇಲೆ ಇದೊಂದು ಸ್ಲಿಪ್ಪರ್ ಸಣ್ಣೋಳಿಗೆ, ಈ ಡ್ರೆಸ್ಸಿಗೆ ಮ್ಯಾಚ್ ಆಗುತ್ತೆ ಅಂತ.
ಫ್ಯಾನ್ಸಿಯಾಗಿ ನನ್ನ ಮಕ್ಕಳಿಗೆ ಯಾವತ್ತೂ ತೊಗೊಂಡಿಲ್ಲ, ಇದೇ ಫಸ್ಟ್ ಟೈಮ್ ಈ ಥರ ತೊಗೊಳ್ತಾ ಇರೋದು ಇಬ್ರಿಗೂ.
ಇವತ್ತಿನ ಬ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thank you for watching.